ಒಂದ ಮಾತ್ನಾಗ ಹೇಳ್ಬೇಕಂದ್ರ ನೀ ಗಂಡ ಮಕ್ಕಳ ಕಡೆ ಆಗು, ನಾ ಹೆಣ್ಮಕ್ಳ ಕಡೆ ಆಗುತ್ತನು, ಯಾರ ಪವರ್ ಹೆಚ್ಚೈತೆ ನೋಡೇ ಬಿಡುನು. ಅದ್ರಾಗ ಮತ್ತೊಂದು ಹೆಚ್ಚಿನ ಮಾತು ಹೇಳ್ಬೇಕಂದ್ರ ಮೊರಬು ಹುಡುಗರ ಮೈಯಾಗ ಪವರ್ ಇಲ್ಲ ನೋಡು. ನಾ ಅಂದಿ ಏಳು ನಿಮಿಷಕ್ಕೆ ಅವ್ರು ಒಮ್ಮೆ ಏನಾಕ್ ಬರ್ಲಿಲ್ಲ ಅವ್ರಿಗೆ.
ಆರಾಮದೀರೆ?
ಆರಾಮ್ ಇದ್ದಾಗ ಸ್ಟೇಜ್ ಮೇಲೆ ನಿಂತವ್ರಿ.
ಇರ್ಲಿಲ್ಲ ಅಂದ್ರೆ ಬೇರೆ ಏನಾಗ್ತಿತ್ತು?
ನಾಲ್ಕು ಮಂದಿ ಹೆಗಲ ಮೇಲೆ ಗಗನ ಯಾವನೇ ಮಾತು.
ಹಾ, ಇರ್ಲಿ, ಅದನ್ನು ಹಿಂದಗಡೆ ನೋಡುನು.
ಹಾ ಹೇಳ.
ಏನೋ ಇಲ್ಲ, ಇದೇ ಇಲ್ಲ.
ನಾ ಗಂಡ ಮಕ್ ನೀ ಗಂಡ ಮಕ್ಕಳ ಕಡೆ ಆಗು, ನಾ ಹೆಣ್ಮಕ್ಳ ಕಡೆ ಹಾಕೊಂಡು ಯಾರ ಪವರ್ ಹೆಚ್ಚೈತಿ ನೋಡುನು. ಅದ್ರಾಗ ಮೊರಬ ಹುಡುಗರ ಮೈಯಾಗ ಪವರ್ ಇಲ್ಲ.
ತಮ್ಮಗೌಡ್ರ, ನಿಮ್ಮ ಪರವಾಗಿ ಮಾತಾಡಕ್ಕೂ ರಾಜ ಹುಲಿ ಇಲ್ಲಿ ಬಂದೈತಿ, ಒಟ್ಟ ವಿಚಾರ ಮಾಡಬೇಡ್ರಿ.
ಯಾವಾಗ ನೋಡ್ರೆ ನಿಮ್ಮ ಪರವಾಗಿ ಮಾತಾಡಕ ರಾಜ ಹುಲಿ ಇಲ್ಲಿ ಬಂದೈತಿ, ನೀವು ಹೆದರಾಕ ಹೋಗ್ಬೇಡ್ರಿ, ಚಪ್ಪಾಳೆ ಹೊಡೀರಿ ನೀವು.
ಇದು ಹೆಣ್ಣು ಹುಲಿ, ಇದು ಗಂಡು ಹುಲಿ. ಹೇಳ, ಆಧಾರ್ ಕಾರ್ಡ್ ಮಂದಿ ಮಾತಾಡಿ ಏನು ಬಾಳ ಅನ್ನತ್ತಿದಿ. ಇದು ಆಧಾರ್ ಕಾರ್ಡ್ ಮ್ಯಾಲ ನೋಡ್ರಪ್ಪ ಹುಡುಗರೆ, ಹೆಂಗ್ರು?
ಹೆಚ್ಚ ಅವಾಜ್ ಮಾಡಾಕ ಬಂದಾಗೈತಿ ಈಗ.
ಓಯ್, ಇದು
ಯಾಕಂದ್ರ ಹೆಚ್ಚ ಅವಾಜ್ ಮಾಡಿದ್ರೆ ನಮ್ಮ ಆಧಾರ್ ಕಾರ್ಡ್ ತೋರಿಸ್ತಾವ ಅನ್ನೋದು ಅಂಜಿಕೆ ಐತಿ ನಿಮಗೆ. ಇದನ್ನ ತಿಳ್ಕೊರಿ ನೀವು.
ಆಧಾರ್ ಕಾರ್ಡ್ ನೀ ಎಲ್ಲಿ ಇಡ್ತಿ?
ಆಧಾರ್ ಕಾರ್ಡ್ ನೀ ಎಲ್ಲಿ ಇಡ್ತಿ ಅಂದ್ರೆ ನಾವ್ ಇಡು ಜಾಗದಾಗ ಇಡ್ತೇವೆ, ಹಿಟ್ರದಾಗ ಇಟ್ಟಿರ್ತೇವೆ.
ಆ ಜಾಗ ನಂದ ಐತಿ, ಬಾಳ ಅವಾಜ್ ಮಾಡ್ರ ನೀ ಹೊರಗ ಆಧಾರ್ ಕಾರ್ಡ್ ತಗೊಂಡೆ ಹೆಂಗ್ರು ಹುಡುಗರೆ? ಒಂದ್ ಮಾತು ಹೇಳ್ತಾನು,
ಹಾ ಹೇಳ.
ಫಸ್ಟ್ ಏನೋ ಐತಿ, ಅದನ್ನ ಇನ್ನೊಮ್ಮೆ ಹೇಳ್ರ ಮಜಾ ಭಾರಿ ಐತಿ.
ಆಧಾರ್ ಕಾರ್ಡ್ ನನ್ನ
ಯಾವ್ದಲ್ಲ ಪೈಲ
ಪೈಲ ನಾ ಹೆಣ್ಮಕ್ಳ ಕಡೆ ಹಾಕೊಂಡು ನೀ ಗಂಡ ಮಕ್ಳ ಕಡೆ ಆಗು, ಯಾರ ಪವರ್ ಹೆಚ್ಚೈತಿ ತೋರ್ಸೇ ಬಿಡ್ತಾನ ಇನ್ಯ.
ಅಂದ್ರ ನಾ ಗಂಡಸ, ನೀ ಹೆಂಗಸ.
ಏ ಇಲ್ಲ, ನಾ ಗಂಡಸ ಕರೆ ಅವ್ರ ಮನಿ ಮಗ ಆಗಿ ಮಾತಾಡ್ತೇನೆ.
ಒಂದ್ ಹತ್ತು ನಿಮಿಷ ನೀ ಹೆಂಗಸಾಗೆ ಮಾತಾಡ್ ನೋಡ್ನು, ಹೆಂಗ್ರಿ ಹುಡುಗರ?
ಹತ್ತು ನಿಮಿಷ ನಾ ಹೆಂಗಸ ಆಗ್ಬೇಕು.
ಹಾ, ನಿನಗೆ ಯಾರು ಈ ಸೀರೆ ಅದು ತಂದು ಉಡ್ಸಂಗಿಲ್ಲ ಬಾ.
ಅದನ್ನ ನೋಡತೇನೆ ಯಾರ ತಂದಾರೇನಂತೇಳಿ.
ಅಲ್ಲಿ ಗೌನ ಹಿಂದಗಡೆ ಕೊಡ್ತಾರ ಒಬ್ರಿಗೆ, ಹೇಳ್ತಾನ ಬಾ.
ಹಾ ಆತ.
ಒಟ್ಟು ನೀ ಹೆಂಗಸ, ನಾ ಗಂಡಸ, ಜಾಡ್ಸ್
ಹಾ ನಾವ್ ಹೆಣ್ಮಕ್ಳು ರೊಟ್ಟಿ ಬಡದಾಗ ರೊಟ್ಟಿ ಬೆಳಿ ಸವಾಲ್ ಮಾಡ್ತೇವೆ ನೀವು ಗಂಡಸ್ರ. ಅದಕ್ಕೆ ನೀವು ಹೆಚ್ಚಿನವ್ರಲ್ಲ, ನಾವು ಹೆಣ್ಮಕ್ಳ ಹೆಚ್ಚಿನವ್ರು. ಬರೋಬ್ಬರಿ ತಂದ್ರೆ ಯಾವಾಗ ಚಪ್ಪಾಳೆ ಹೊಡೀರಿ ನನ್ನ ಮಾತು.
ಯಾವ ಐತಿ ನೀ ನಮ್ಗೆ ಹೇಳ.
ನಾವ್ ಹೆಣ್ಮಕ್ಳು ರೊಟ್ಟಿ ಬಡದ್ರೆ ರೊಟ್ಟಿ ಬೆಳಿ ಸವಾಲ್ ಮಾಡ್ತೇವೆ ನೀವು ಗಂಡಸ್ರ. ಅದಕ್ಕೆ ನೀವು ಹೆಚ್ಚಿನವ್ರಲ್ಲ, ನಾವ್ ಹೆಣ್ಮಕ್ಳ ಹೆಚ್ಚಿನವ್ರ.
ಬರಬ್ಬರ.
ಹಾ
ನೀವು ರೊಟ್ಟಿ ಬಡದಾಗ ನಾವು ರೊಟ್ಟಿ ಬಡಿಸಿ ಅವಾಗ ಮಾಡ್ತೇವೆ.
ಹಾ ಹಾ
ಮನೆಗೆ ನಾವು ಜೋಳ ತಂದು ಕೊಟ್ರನ ನೀ ರೊಟ್ಟಿ ಬಡಿತಿ. ನಾವ ಮನೆಗೆ ಜೋಳ ತಂದು ಕೊಡದಿರ್ಕ ನಮ್ಮ ಅವ್ವನು ಬಾಳ ಸುಮಾರು.
ಮನಿ ಏನ್ ಮಾಡ್ತಿದ್ರು?
ಅವಾಗ ಯಾಕ ಬೆಕ್ಕ ಮನಸ್ತಿದ್ರು.
ಒಲಿ ಬಂದಾಗ ಅವೇನಿದ್ರು ಗ್ಯಾಸ್.
ಗ್ಯಾಸ್ನ್ಯಾಗ ಹೋಗಿಕೊಂಡು ನಿನ್ ಹಿಂದಿಂದ ಡುಬಾ
ಒಳ್ಳೆ ತ್ರಾಸ ಆಗತೈತಿ.
ಯಾವಾಗ ಹಿಂಗ ನೆಗಿಬೇಕಾಗ್ತೈತಿ.
ಹಾ ಹಂಗ ನಡೆಯುದಿಲ್ಲ ಅದನ್ನ.
ಹಾ ಹಾ ಏ ಹಾ ಹಾ ಏ ಈಗ ನೀನ್ ಸುಟ್ಟೈತಿ ನಡಿ ಹಂಗಾರ.
ಸುಟ್ರ ಹಂಗ ನಡೆಯುದಿಲ್ಲ. ಹಂಗ ಹಂಗ ಹ್ಯಾಂಟ್ ಗಾಲಿದ್ದ ಹಂಗ ಹ್ಯಾಂಟ್ ಗಾಲಿದ್ದಾರ ನಡೀತಾರ.
ಹಾ ನೀ ನಡಿ. ಹಾ ಸುಟ್ಟೈತಿ.
ಸುಟ್ರ ಹೆಂಗ ನಡೀತಾರ ಅದನ್ನ?
ಹಾ ಆ ಆ ಆ
ಏಯ್ ಒಳ್ಳೆ ಹಂಗ್ಯಾಕೆ ಹೋಗ್ಕೊಳತಿ?
ಅಂದ್ರೆ ನಿಂದ ಸುಟ್ಟೈತಿ, ನಂಗೆ ತ್ರಾಸ ಆಗತ್ತೈತಿ.
ಹೆಂಗ
ಹ್ಞೂ
ಎಲ್ಲಿ ಬಿಡ ಏನಾರ ಯಾವಾತು ನೀವ ಜೋಳ ತಂದು ಕೊಟ್ರ ನಾವು ರೊಟ್ಟಿ ಬಡಿತೇವತಿ.
ಹಾ
ಹೊಲದಾಗ ಹೋಗಿ ನಾವು ಕಸ ತೆಗೆದ್ರ ಮನಿಗೆ ಜೋಳ ಬರ್ತಾವಿಲ್ಲ, ಮನಿಗೆ ಕಸ ಬರ್ತೈತಿ. ಹೊಲ ಹಸನ ಇಡೋರ್ ನಾವು ಹೆಣ್ಮಕ್ಳು, ಅದಕ್ಕೆ ನಾವು ಹೆಣ್ಮಕ್ಳ ಹೆಚ್ಚ.
ಚಪ್ಪಾಳೆ ಬಾರ್ಸಂಗಿಲ್ಲ, ಗೊತ್ತಾತಿ ಕೆಟ್ರಾತಿ ಅಂತ ಹೇಳಿ.
ಏಯ್
ಹೆಂಗ್ರ ಹುಡುಗರ ಹೇಳ್ಕೊಂಡ ಈ ಮ್ಯಾಲ ಬರೀ ಆಧಾರ್ ಕಾರ್ಡ್ ಮ್ಯಾಲ ಅಟ್ಟ ಏನಿದ್ರು ತೋರ್ಸುದು ಅಂಜಿಸೋದು ಇಟ್ಟ ಏನಿದ್ರು ನಮ್ಮ ಮುಂದೆ ನಡೆಯಂಗಿಲ್ಲ. ಹಂಗ್ರೆ ಹುಡುಗರ
ಏಯ್ ಬಾ, ಎಟ್ ಎಟ್ ಐಸಿರಿ ಏನ್ ಐಸಿರಿ ಗೊತ್ತೈತಿ ನನಗ.
ಯವ್ವ ಇದು ನೀನೊಮ್ಮೆ ಹೇಳ.
ನಾವ್ ಕಸ ತೆಗೆದ್ರ ಮನಿಗೆ ಜೋಳ ಬರ್ತಾವಿಲ್ಲ, ಮನಿಗೆ ಕಸ ಬರ್ತೈತೆ, ಅದಕ್ಕೆ ನಾವ ಹೆಚ್ಚ.
ಒಂದೀಟ ಈ ಕಡೆ ಬಾ.
ಏನಂತ
ಹೊಲದ ಉತ್ತಾರ ಯಾರ ಹೆಸರು ಮ್ಯಾಗ ಐತಿ?
ಹೊಲದ ಉತ್ತಾರ ಮೊರಬ ಮಾವುಗಳ ಹೆಸರ ಮೇಲೆ ಐತಿ.
ಹೊಲದ ಉತ್ತಾರ ಯಾರ ಹೆಸರು ಮ್ಯಾಗ ಐತಿ?
ಮೊರಬ ಮಾವುಗಳ ಹೆಸರ ಮೇಲೆ ಐತಿ.
ಈಗೇನು ಮೊರಬ ಮಾವು ಮಾವನ ಬಗ್ಗ್ಯಾಗ ಈಗೇನು ದೊಡ್ಡಕ್ ಬಂದಿ?
ಹೆಂಗಾತೇನಿದ
ಈಗ ಯಾಕೆ ಈ ಮಾಮನ ಬಗ್ಗ್ಯಾಗ ಈಗೇನು ದೊಡ್ಡಕ್ ಬಂದಿ? ಅಲ್ಲಿ ಏನಾರ ಒಂದ್ ಈಟ್ ನಿಮಗ್ ಹೈತಂದ್ರೆ ನೀವು ಕುಲ್ಲ ಹಾಕ್ತೀರಿ. ಸಾಯರಿದ್ರೆ ಅಲ್ಲಿ ಬಾಜುಕ್ ನಿಲ್ರಿ. ಯಾಕಪ್ಪ ಅಂದ್ರೆ ಅವ ವಯರ್ಗಳನ್ನ ನಿನ್ನ ಕೈಯಾಗೂ ಇಲ್ಲ ನನ್ನ ಕೈಯಾಗೂ ಇಲ್ಲ, ಮ್ಯಾಗಿನ ವಯರ್ ತುಯಿ ತುಸುಕ್ ಪುಟಕ್ನ ಎಲ್ಲಾರ ಹೈತಂದ್ರೆ ಹಿಂದಾಗ ಬ್ಯಾಡ ಹೇಳತ್ತನು. ಒಂದೀಟ್ ಸರ್ತ್ ನಿತ್ರ ನೀವು ಜಾತಿ ಮನಿಗೆ ಹೋಗ್ತೀರಿ. ನಾ ಮತ್ ನನ್ನ ಭಾಷೆದಾಗ ಹೇಳತ್ನು, ಮತ್ ಏನ ಬೇಯಾರಿದ್ರೆ ಮುಂದೆ ಬೇಯ್ರಿ, ಹಿಂದೆ ಬೇಯ್ಬ್ಯಾಡ್ರಿ.
ಹಿಂದೆ ನಮ್ಮವ್ರು ಬೇಯುವುದಿಲ್ಲ, ನಡು ಅಡ್ಡ ಹಾಕಿರ್ತಾರ.
ನಾ ನಿನ್ ತೋರಿಸ್ತನು ಪುಸ್ತಕನ ಬಿಡ್ತಾರ.
ನಾನು ತೋರ್ಸನ.
ಹಾ ಅಂದ್ರೆ ನೀ ಹೆಣ್ಮಗ
ಎಲ್ಲಿ
ಹಾ, ಏನೋ ಹೇಳತ್ತಿದ್ನಿ.
ನೀ ಹೇಳಿದೀಗ ಮಾವುಗಳ ಬಡ್ಡ್ಯಾಗ ಏನ್ ಡೊಗಾಕ ಬಂದೇನಂತೇಳಿ ಹೇಳು ನೋಡಿ ನಿಮ್ಮ ಮಾವುಗಳ ಹವ.
ಹಾ, ನಮ್ಮ ಮೊರಬ ಹುಡುಗರ ಹವಾ ಹೇಳ್ತಾನ ಕೇಳ.
ಹಾ ಹೇಳ.
ಭೂಮ್ಯಾಗ ಬೆಳೆ ಐತಿ,
ಭೂಮ್ಯಾಗ ಬೆಳೆ ಐತೆ, ಬಂದೂಕಿನಾಗ ಬುಲೆಟ್ ಐತೆ.
ಬಂದೂಕಿನ್ಯಾಗ ಬುಲೆಟ್ ಐತಿ, ನಮ್ಮ ಮೊರಬ ಹುಡುಗರ ಮೇಯ ಪವರ್ ಐತಿ. ಈಗ ಹೇಳ ಅವಾಗಳ ಹವಾ,
ಹೇಳ್ತಾನೆ ಕೇಳ ಅವಾಗಳ ಹವ
ಗಪ್ಚುಪ್ಪ ಹೇಳ ಅವಾಗಳ ಹವಾ.
ಹೇಳ.
ಹಾ,
ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ.
ಹೌದು ಗೌಚ್ಕ.
ನಾ ಮಾತಾಡುವ, ನೀ ಮಾತಾಡುವಾಗ ನಾ ಮಾತಾಡ್ನಿ, ನಾ ಮಾತಾಡುವಾಗ ಗಪ್ಪ ಮುಚ್ಕೊಂಡು ಕೊಂಡೋದ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ, ಮಳಿ ಆಗ್ಲಿಲ್ಲ ಅಂದ್ರೆ ಭೂಮಿ ಮಣ್ಣಿಗೆ ಕಿಮ್ಮತ್ತಿಲ್ಲತ್ತ, ಹೆಣ್ಣಿರ್ಲಿಲ್ಲ ಅಂದ್ರೆ ನಿಮ್ಮ ಗಂಡಸರ ಜಾತಿಗೆ ಕಿಮ್ಮತ್ತಿಲ್ಲತ್ತ. ಎಟ್ರು ಮಾಡ್ರೆ ನಾವು ಹೆಣ್ಮಕ್ಳೇ ಹೆಚ್ಚತ್ತ.
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರ ಸ್ಕ್ರೀನ್ ಹಾಳಾಗ್ತಿತ್ತಂತ.
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರೆ ಸ್ಕ್ರೀನ್ ಹಾಳಾಗತ್ತಿತ್ತು.
ಅದ ಟೆಪ್ಪಿ ನಿಮ್ಮಂತ ಹುಡುಗಿಯರ ಕೈಯಾಗ ಮೊಬೈಲ್ ಸಿಕ್ಕರ ಹತ್ತರಿಂದ ಇಪ್ಪತ್ತು ಹುಡುಗರ ಜೀವನಾನ ಹಾಳಾಗ್ತಿತ್ತಂತ.
ಒಂದ ನಿಮಿಷ, ನಮ್ಮ ಕೈಯಾಗ ಮೊಬೈಲ್ ಇರ್ತೈತಿ, ನಾವು ಮೊಬೈಲ್ದಾಗ ಹಾಯ್ ಬಾಯ್ ಅಂತೇವಿ.
ಹೇಳ
ನಮ್ಮ ಕೈಯಾಗ ಮೊಬೈಲ್ ಇರ್ತೈತಿ, ನಮ್ಮ ಕೈಯಾಗಿನ ಮೊಬೈಲ್ದಾಗ ನಾವು ಹಾಯ್ ಬಾಯ್ ಅಂದ್ರ ಲೊಚ ಲೊಚ ಜೊಲ್ಲು ಸುರಿಸಿ ಬರಿಗೇಡು ಹುಡುಗರು ನೀವು. ನಾವು ಹೆಣ್ಮಕ್ಳಲ್ಲ, ಇದನ್ನ ತಿಳ್ಕೊ. ನಾವು ಹೆಣ್ಮಕ್ಳು ಎಷ್ಟು ಮಾಡ್ರೆ ಬ್ಯಾಂಕ್ ಬ್ಯಾಂಕ್ ಇದ್ದಂಗ.
ಯಾವ ಒಂದೀಟ ಬಾಯಿಲಿ ಮುಂದ
ಏನಾತು?
ಹಿಂಗೆ ಎದಕ್ ಸೆಲ್ಫಿ ತಕ್ಕೋತೀರಿ ನೀವು?
ನಾವು ಹಂಗ ಸೆಲ್ಫಿ ತಕೊ.
ಹುಡುಗರ ಸೆಲ್ಫಿ ತಕ್ಕೊಂಡು ಫೇಸ್ಬುಕ್ದಾಗ ಹಾಕೋ ಹುಡುಗಿಯರ್ನ ನಂಬಬ್ಯಾಡ್ರಪ್ಪ. ಸೆಲ್ಫಿ ತಕ್ಕೊಂಡು ಫೇಸ್ಬುಕ್ದಾಗ ಹುಡುಗಿಯರ್ನ ನಂಬಬ್ಯಾಡ್ರಿ. ಒಬ್ಬ ಕಳ್ಳನ ಕೊಳನ ನಂಬ್ರಿ, ಇಂಥ ಹುಡುಗಿಯರ್ನ ಒಟ್ಟ ನಂಬ್ಯಾಡ್ರಿ. ಹೊಡ್ರಿ ಹುಡುಗರ ಚಪ್ಪಾಳಿ. ಹೆಂಗ ಬರ್ತೀವ ಏನಾರ ಸೋತ್ನಂದ್ರ ಇಲ್ಲಿಂದ ನಮ್ಮ ಊರು ಮಟ್ಟ ಬರೀ ಮಂಡ್ಯಗಾಗ್ಲೇ ಹೋಗ್ತಾನ. ಏನು
ಏ ಮನಿ ಇಲೆಕ್ಷನ್ದಾಗ ಗೊತ್ತಾಗೈತಿ ನಿಮ್ಮ ಗಂಡು ಮಕ್ಕಳ ಐಸಿರಿ.
ಯಾವ
ಈ ಮನಿ ಇಲೆಕ್ಷನ್ದಾಗ ಗೊತ್ತಾಗೈತಿ ನಿಮ್ಮ ಗಂಡು ಮಕ್ಕಳ ಐಸಿರಿ. ಯಾಕಂದ್ರ ನಮ್ಮ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡ್ಯ,
ಒಂದೀಟ ಬಾಯಿ
ಎರಡು ಸಾವಿರ ರೂಪಾಯಿ ಕೊಟ್ಟ,
ಅದನ್ನ ಯಾರು ಕೊಟ್ಟೋ?
ಅದನ್ನ ಸಿದ್ದರಾಮಯ್ಯ ಸಾಹೇಬರಿಗೆ ಕೊಟ್ಟ.
ಅವರು ಒಬ್ರು ಗಂಡಸರ.
ಬಾ.
ಹೆಂಗ ಬಂದ್ರು ಹಿಂಗೆ ಐತ್ರಿ.
ಏ ಪಿಂಜಿ ಪಿಂಜಿ ಅನ್ನಿಸ್ತನ ಬಾಯಿಗೆ.
ಏನು ಪಿರ್ ಪಿರ ನೀವ್ ಎಷ್ಟ್ ಹಾರ್ಯಾಡ್ರು ಏನ್ ಮಾಡ್ರು ಮತ್ತೆ ಸಂಜೆಗೆ ಬರ್ಬೇಕ.
ಏ ಇನ್ನ ಒಂದ್ ಐತಿ ನಿಂದ.
ಯಾವ ಹೊಟ್ಟೆ ಹಸ್ದೈತಿ ಊಟಕ್ಕೆ ನೀಡತ್ತ ಅವನ ಮುಂದೆ ಡೊಕ್ಕಬೇಕ. ಅದಕ್ಕೆ ನಾವು ತಾಯಿ ಅಂದ್ರ ಹೆಚ್ಚ ಬರೋಬರ ಐತಿಲ್ರಿ ಹೋಗೋಡ್ರ.
ನಾವು ಎದಕ್ಕೂ ಅಂಜಂಗಿಲ್ಲ, ನಮ್ಮ ಮೊರ ಹುಡುಗರು ಎದಕ್ಕೂ ಕಡಿಮೆ ಇಲ್ಲ. ನಮ್ಮ ಧಾಬಾಗಳು ಭಾಳ ಅದಾವು, ಹೋಟೆಲ್ಗಳು ಭಾಳ ಅದಾವು. ಹೋಗ್ಲಿ ಬಾಜುಕ್ ನಾವು ಎರಡು ಎಕರೆ ಹೊಲ ನಂದೇನಾಗುದೈತೆ ಅವನು ಅವನು.
ಬಾಜುಕಿನ ಎರಡು ಎಕರೆ ಹೊಲ ಮಾರಿ ಹಾಕಾವತ್ತ ದಾಬಾದಾಗ ಉಣ್ಣಾವ್.
ಹೌದು,
ಒಂದ್ ಬೀಜ ಮಾತ್ರ ಹೇಳ್ತಾನ ಕೇಳ.
ನಿಂದ ಇನ್ನೊಂದು ಐತಿ, ಅದನ್ನ ಹೇಳು ಮಠ ಬಿಡಂಗಿಲ್ಲ. ಹಾ, ಈಕಿ ಬೇರೆ ಐತ್ರಿ ಅದ. ಯಾವ ಪರಕ್ ಸೊರಿ ಮಗನ ಕತ್ಲಾಗೈತಿ ಈಗ.
ಹಕ್ಕಿ ಹಾರ್ತೈತೆ ಆಕಾಶದಾಗ,
ರಾತ್ರಿ ಕನಕಾಪುರಿ ಹಾರ್ತೈತಿ, ಹಾರ್ಸದನ್ನ ಮೊದಲ.
ಹಿಂಗಾತನ ಕನಕಪ್ಲಿ ಹಾರ್ತೈತೆ ಆಕಾಶದಾಗ, ಕನಕಪ್ಲಿ ಹಾರ್ತೈತೆ ಆಕಾಶದಾಗ, ಅವಾಗಳ ಮುಖ ಕಾಣ್ತೈತಿ ಭಾರತ ನಕಾಶದಾಗ.
ಹಾ,
ತೋರಿಸು ನಿಮ್ಮವರ ಮುಖ.
ಯವ್ವ ನಡಿಕೆನ್ ಹಚ್ಕೊಂಡೀನಿ, ನಾ ಇದ್ರೆ ನಾ ಹಚ್ಕೋತೀನಿ ಕುಂಕುಮ.
ಕುಂಕುಮ ಹಿಂಗ ಆತನದ ಎಲ್ಲಿ ಒಂದ ಮಾತಾಗ ಹೇಳಿಂಡೆ ಆಗಳೇನ.
ಹಾ ಹೇಳೇ ಬಿಡು, ಮುಗಿಸೇ ಬಿಡು, ನಿಂದ ಆಗಲಿ.
ಏನ ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ. ಬೀಜ ಮಾತಾಡತನ್ನ ಎಲ್ಲಾರು ಸಮಾಧಾನ ಕೇಳ್ರಿ. ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಖರೆ ತಾಯಿ ಕೈ ತುತ್ತು ತಿನ್ನಾಕ ಋಣ ಬೇಕತ್ತ. ಎಟ್ಟು ಮಾಡ್ರ ತಾಯಿ ಹೆಚ್ಚತ್ತ. ಬಾಯ್ನ
ಓಯ್ ನೀ ಅಲ್ಲೇ ಇರು, ನಾನು ಒಂದು ನಮ್ಮ ಹುಡುಗರಿಗೆ ಒಂದು ಬೀಜದ ಮಾತು ಹೇಳಿ ಬರ್ತೇನು.
ಹಾ ಹೇಳಿ ಬಾ ನಿಮ್ಮ ಹುಡುಗರಿ, ಹೆಣ್ಮಕ್ಳು ಕಿವಿ ಮುಚ್ಕೋರಿ.
ಎಣ್ಣೆ ಐತಂದ್ರ ನಾ ಕ್ವಾನ್ ಹೋಗುದ ಇಲ್ಲಿ ಹೊಯ್ಗೆ ಹುಡುಗರ ಚಪ್ಪಾಳಿ. ನಾವು ಏನೇ ಮಾತಾಡಿದ್ರು ಕೇವಲ ಹಾಸ್ಯಕ್ಕೋಸ್ಕರ. ಅವ್ವ ಜೀವ ಕೊಟ್ಟಾಳ, ಅಪ್ಪ ಜೀವನ ಕೊಟ್ಟಾನ. ಅವ್ವ ಜೀವ ಕೊಟ್ಟಾಳ, ಅಪ್ಪ ಜೀವನ ಕೊಟ್ಟಾನ. ನಿನ್ನ ತನ ಬಿಟ್ಟ ಎಲ್ಲಿ ಕೊಡಬೇಡ, ನಿನ್ನ ತನವನ್ನು ಹಿಡ್ಕೊಂಡ್ರೆ ಎಲ್ಲಿ ಬೇಕಾದ್ರೆ ನಿನ್ ಜೀವನ ಐತಿ. ಈ ಕಾಮಿಡಿ ಇಷ್ಟ ಆಗಿದ್ರೆ ಎಲ್ರೂ ಒಂದ್ ಜೋರಾದ ಚಪ್ಪಾಳೆ.
ಧನ್ಯವಾದಗಳು, ಧನ್ಯವಾದಗಳನ್ನ ಹೇಳ್ತಾ ಒಂದು ಸುಂದರವಾದ ಕಾಮಿಡಿಯನ್ನ ನೋಡಿದ್ರಿ. ಈಗ ಮುಂದಿನದಾಗಿ ಒಂದು ಸುಂದರವಾದ ನೃತ್ಯವನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ಕಲಾ ತಂಡದ ಹೆಮ್ಮೆ ನೃತ್ಯಗಾರ್ತಿ.